ಮೊಟ್ಟ ಮೊದಲನೇದಾಗಿ ಪತ್ರಿಕಾ ಮಾಧ್ಯಮ ಗೋಷ್ಠಿಯನ್ನು ಸಿಂಗಟಾಲೂರು ಏತ್ ನೀರಾವರಿ ಮತ್ತು ಬಾದರಬಂಡಿ ನೌಲ್ಕಲ್ಮಟ್ಟಿ ಏತ್ ನೀರಾವರಿ, ಅಳವಂಡಿ ಬಟಗೇರಿ ಏತ್ ನೀರಾವರಿ ಬಗ್ಗೆ ಕರೆದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಪತ್ರಿಕಾ ಮಾಧ್ಯಮದ ಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಹಿಂದಿನ ಸಂಸದರು ಹಿರಿಯರಂತ ಕರಡಿ ಸಂಗಣ್ಣ ಸಾಹೇಬ್ರೆ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಅಂತ ಎಸ್ ಪಿ ನಾಗರಾಜ್ ಸಾಹೇಬ್ರೆ ಮತ್ತು ಪಕ್ಷದ ಎಲ್ಲ ಹಿರಿಯ ವರಿಷ್ಠರೇ ಮತ್ತು ಇಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದ ಎಲ್ಲ ಗೆಳೆಯರು, ಇವತ್ತು ಕೊಪ್ಪಳ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಎರಡು ದೊಡ್ಡ ಯೋಜನೆಗಳನ್ನು ಅಂದಿನ ಮತ್ತು ಇಂದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಅಂದಿನ ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ರವರು ಎರಡು ಏತ್ ನೀರಾವರಿ ಯೋಜನೆಗಳನ್ನು ಕೊಪ್ಪಳಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಒಂದು ಅಳವಂಡಿ ಬಟಗೇರಿ ಏತ್ ನೀರಾವರಿ ಯೋಜನೆ ಎಂಬತ್ತೆಂಟು ಕೋಟಿ ಅಂದಾಜು ಮೊತ್ತ, ಎಂಟು ಸಾವಿರ ಎಕರೆ ನೀರಾವರಿ ಆ ಭಾಗದಲ್ಲಿ. ಬಾದರಬಂಡಿ ನೌಲ್ಕಲ್ಮಟ್ಟಿ ಏತ್ ನೀರಾವರಿ ಯೋಜನೆ ನೂರ ಎಂಬತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹದಿನಾಲ್ಕು ಸಾವಿರ ಎಕರೆ ನೀರಾವರಿ ಈ ಭಾಗದಲ್ಲಿ. ಸೊ ಲಿಫ್ಟ್ ಕಾಮಗಾರಿಗೆ ಮೊದಲನೇ ಹಂತ ಟೆಂಡರ್ ಕರೆದ್ರು, ಒಂದು ಐವತ್ತೆರಡು ಕೋಟಿ, ಒಂದು ಐವತ್ತಾರು ಕೋಟಿ. ಬಾದರ್ಬಂಡಿ ನೌಲ್ಕಲ್ಮಟ್ಟಿ ಏತ್ ನೀರಾವರಿ ಯೋಜನೆ ಈಗಾಗಲೇ ಟ್ರೈಲ್ ರನ್ ಅನ್ನು ಮಾಡಿದ್ದೇವೆ. ಬಟಗೇರಿದು ಸ್ವಲ್ಪ ಲ್ಯಾಂಡ್ ಅಕ್ವಿಸೇಷನ್ ಸಲ ಡಿಲೇ ಆದ್ರಿಂದ ಅದನ್ನು ಇನ್ನೂ ಒಂದು ಈ ಹದಿನೈದು ದಿನದಲ್ಲಿ ಟ್ರೈಲ್ ರನ್ ಮಾಡ್ಬೇಕಂತೇಳಿ ಗುರಿಯನ್ನು ಇವತ್ತು ಇಟ್ಕೊಂಡಿದ್ದೇವೆ. ಈ ವರ್ಷ ಅದಕ್ಕೆ ಫೀಲ್ಡ್ ಕೆನಲ್ಸ್ಗೆ, ಡಿಸ್ಟ್ರಿಬ್ಯೂಟರ್ಸ್ಗೆ ಹಣ ಕೊಡ್ಬೇಕಂತೇಳಿ ನಾವು ಸಂಗಣ್ಣ ಸಾಹೇಬರು, ವಕೀಲ್ ಸಾಹೇಬ್ರು, ಎಲ್ಲ ಜನಪ್ರತಿನಿಧಿಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡಿದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು, ಡಿ ಕೆ ಶಿವಕುಮಾರ್ ಅವರು ನಾನ್ನೂರ ತೊಂಬತ್ತು ಕೋಟಿಯನ್ನು ಎರಡು ಲಿಫ್ಟ್ ಇರಿಗೇಷನ್ಗೆ ಈಗಾಗಲೇ ಅನುದಾನ ಕೊಡಲಿಕ್ಕೆ ಬೋರ್ಡ್ ಮೀಟಿಂಗಲ್ಲಿ ಅಪ್ರೂವಲ್ ಕೊಟ್ಟಿದ್ದಾರೆ. ಈಗಾಗಲೇ ಒಂದು ಅಳವಂಡಿ ಬಟಗೇರಿಗೆ ಎರಡುನೂರ ಹನ್ನೊಂದು ಕೋಟಿ, ಬಾದರಬಂಡಿ ನೌಲ್ಕಟ್ ಮಟ್ಟಿ ಎಲ್ಲ ಎಸ್ಸಿಗೆ ಎರಡುನೂರ ಎಪ್ಪತ್ತೈದು ಕೋಟಿ, ಒಟ್ಟು ನಾನ್ನೂರ ತೊಂಬತ್ತಾರು ಕೋಟಿ. ಬಹಳ ದೊಡ್ಡ ಯೋಜನೆನ ನಮ್ಮ ಕೊಪ್ಪಳ ವಿಧಾನಸಭಾ ಕ್ಷೇತ್ರಕ್ಕೆ ಸರ್ಕಾರ ಕೊಡ್ತಕ್ಕಂಥ ಕೆಲಸ ಮಾಡಿ ಬಜೆಟ್ನಲ್ಲಿ ಕೂಡ ಅನೌನ್ಸ್ ಮಾಡಿದ್ದಾರೆ. ಇದರಿಂದ ಶೇಕಡ ಅಳವಂಡಿ ಬಟಗೇರಿ ಏತ್ ನೀರಾವರಿ ಯೋಜನೆಗೆ ಸುಮಾರು ಹದಿನಾಲ್ಕು ಸಾವಿರ ಎಕರೆ ನೀರಾವರಿ ಆಗ್ತಾ ಇದೆ. ಹದಿನಾಲ್ಕು ಸಾವಿರ ಎಕರೆ ನೀರಾವರಿ ಆಗ್ತಾ ಇದೆ. ಅಳವಂಡಿ ಬಟಗೇರಿಗೆ ಎಂಟು ಸಾವಿರ ಎಕರೆ ನೀರಾವರಿ ಆಗ್ತಾ ಇದೆ. ಈ ಕೆನಲ್ಸಿಗೆ ಭಾಳ ಅಂದ್ರೆ ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಡಿ ಪಿ ಆರ್ ಮಾಡಿ ಇದನ್ನ ಟೆಂಡರ್ ಕರೆಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಬಹುಶಃ ನಮಗೆ ಸಿಂಗಟಾಲೂರು ಆ ಭಾಗದಲ್ಲಿ ಇದು ಸುಮಾರು ಇಪ್ಪತ್ತು ಸಾವಿರ ಇಪ್ಪತ್ತರಿಂದ ಇಪ್ಪತ್ತು ನಾಲ್ಕು ಸಾವಿರ ಎಕರೆ ನೀರಾವರಿ ಇದಾಗ್ತದೆ. ಇದು ಟ್ರೈಲ್ ರನ್ ಮಾಡಿದ್ದಕ್ಕೆ ಕೆರೆ ತುಂಬಿದೆ. ಬಾದರ್ಬಂಡಿ ಮತ್ತು ಗಿಣಿಗೇರಿ, ಈ ಟೇಲ್ ಎಂಡು ಗಿಣಿಗೇರಿ ಕೆರೆಗೆ ಬರ್ತಾ ಇದೆ. ಇದು ಬಾದರ್ಬಂಡಿ ನೌಲ್ಕಲ್ ಮಟ್ಟಿ ಇದು ಟೇಲ್ ಎಂಡ್ ಗಿಣಿಗೇರಿ ಕೆರೆ. ಸೊ ಹಂಗಾಗಿ ನಮ್ಗೆ ಆಲ್ಮೋಸ್ಟ್ ಆಲ್ ಇಡೀ ವಿಧಾನಸಭಾ ಕ್ಷೇತ್ರದ ಕೆರೆಗಳೆಲ್ಲ ತುಂಬಲಿಕ್ಕೆ ಸಾಧ್ಯ ಆಗ್ತದೆ. ಈ ಸಿಂಗಟಾಲೂರು ಏತ್ ನೀರಾವರಿಗೂ ಕೂಡ ನಾವು ಮನವಿ ಮಾಡಿದಂಥ ಸಂದರ್ಭದಲ್ಲಿ ಐದುನೂರ ಮೂವತ್ತು ಕೋಟಿ ಮಧ್ಯಪ್ರದೇಶದ ಮಾಡೆಲ್ ಅಂತೇಳಿ ನಮಗೆ ಡಿ ಪಿ ಆರ್ ಮಾಡಿ ಟೆಂಡರ್ ಕೂಡ ಕರೀಲಿಕ್ಕೆ ಈಗ ಹಂತದಲ್ಲಿ ಇದೆ. ಅದು ಯಾವ ರೀತಿ ಅಂದ್ರೆ ಐದೈದು ಹೆಕ್ಟೇರ್ಗೆ ಒಂದು ಔಟ್ಲೆಟ್ ಕೊಟ್ಟು ಅವರಿಗೆ ನೀರಾವರಿ ಮಾಡ್ಬೇಕಂತೇಳಿ ಅದನ್ನ ತೆಗೆದುಕೊಂಡಿದ್ವಿ. ಸೊ ಈಗೇನಾಗಿದೆ, ನಾವು ಅದನ್ನ ನಮ್ಮಲ್ಲಿ ಈಗಾಗಲೇ ಟೆಂಡರ್ ಆಗಿಬಿಡ್ತಾ ಇತ್ತು. ನಮ್ಮಲ್ಲಿ ಸೋಲಾರು ಮತ್ತು ವಿಂಡ್ ಫ್ಯಾನ್ಗಳು ಬಂದಿರೋದ್ರಿಂದ ಸುಮಾರು ಹದಿನಾರು ಸಾವಿರದ ಐದುನೂರು ಎಕ್ ಹೆಕ್ಟೇರ್ನಲ್ಲಿ ಮೂರು ಸಾವಿರ ಹೆಕ್ಟೇರ್ ನಮಗೆ ನಮ್ಮ ರೈತರು ಇದನ್ನ ಕೊಟ್ಬಿಟ್ಟಿದ್ದಾರೆ. ಯಾವುದು ಸೋಲಾರ್ಗೆ ವಿಂಡ್ ಮಿಲ್ಗೆ ಮೂರು ಸಾವಿರ ಹೆಕ್ಟೇರ್
ಎಷ್ಟು ಕೊಟ್ಟಿರಿ? ಎಲ್ಲಿ ಸರ್? ಕೊಪ್ಪಳ ತಾಲೂಕ್ನಾಗ
ಕೊಪ್ಪಳ ಕೊಪ್ಪಳ ವಿಧಾನಸಭಾ ಕ್ಷೇತ್ರದಲ್ಲಿ
ಮೂರು ಸಾವಿರ ಸರ್.
ಒಂದು ಮತ್ತು ಸೋಲಾರ್ ಎರಡಕ್ಕೂ
ವಿಂಡ್ಗೆ ಮತ್ತು ಸೋಲಾರ್ಗೆ
ಎಕರೆ ಸರ?
ಸೇರಿಕೊಟ್ರು.
ಎರಡು ಸೇರಿ ಮೂರು ಸಾವಿರ ಹೆಕ್ಟೇರ್ ಹೆಕ್ಟೇರ್ ಅಂದ್ರೆ ಏಳು ಸಾವಿರ ಹತ್ತತ್ರ
ಹೆಕ್ಟರ್
ಏಳು ಏಳುವರೆ
ಏಳುವರೆ ಸಾವಿರ ಎಕರೆ,
ಏಳು ಏಳುವರೆ
ಏಳುವರೆ ಸಾವಿರ.
ಏಳುವರೆ
ಏಳುವರೆ ಸಾವಿರ,
ಸಾವಿರ ಎಕರೆ.
ಸಾವಿರ ಸರ, ಎರಡೂವರೆ. ಹ್ಞೂ,
ಹದಿನಾರುವರೆ ಸಾವಿರ ಹೆಕ್ಟೇರ್ ಅಂದ್ರೆ ಮೂವತ್ತರಿಂದ ನಲವತ್ತು ಸಾವಿರ ಎಕರೆ, ನಲವತ್ತು ಸಾವಿರ ಎಕರೆ, ಹದಿನಾರುವರೆ ಸಾವಿರ ಹೆಕ್ಟೇರ್ ಟೋಟಲ್ ಇರೋದು ಸಿಂಗಟಾಲೂರು ಕವರ್ ಆಗೋದು.
ನಲ್ವತ್ತು ಸಾವಿರ ಎಕರೆ.
ಹದಿನಾರುವರೆ.
ಸೊ ನಾವೇನು ಎಂ ಡಿ ಅವರಿಗೆ ಮನವಿ ಮಾಡಿದೀವಿ ಅಂದ್ರೆ ಐದು ಹೆಕ್ಟೇರ್ಗೆ ಒಂದು ಔಟ್ಲೆಟ್ ಕೊಟ್ಟಿರಲ್ಲ, ಅದನ್ನ ಎರಡು ಹೆಕ್ಟೇರ್ಗೆ ಒಂದು ಔಟ್ಲೆಟ್ ಮಾಡಿ ಅಂತ ನಾವು ಮನವಿ ಮಾಡಿ ಅದನ್ನು ಡಿ ಪಿ ಆರ್ ಮಾಡಕ್ ಕೂಡ ಇನ್ಸ್ಟ್ರಕ್ಷನ್ ಸರ್ಕಾರ ಕೊಟ್ಬಿಟ್ಟಿದೆ. ಸೊ ಹಾಗಾಗಿ ನಮಗೆ ಮೂವತ್ತರಿಂದ ಮೂವತ್ತ್ಮೂರು ಸಾವಿರ ಎಕರೆ ನೀರಾವರಿ ಸಿಂಗಟಾಲೂರಿನಲ್ಲಿ ಈಗ ನೀರಾವರಿ ಆಗ್ತಾ ಇದೆ. ಅಲ್ಲಿ ಮೂವತ್ತ್ಮೂರು ಸಾವಿರ ಎಕರೆ, ಇಲ್ಲಿ ಇಪ್ಪತ್ತೆರಡು ಸಾವಿರ ಎಕರೆ, ಇವೆರಡು ಲಿಫ್ಟ್ ಇರಿಗೇಷನ್ ಅಂದರೆ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಎಕರೆ ನಮಗೆ ನೀರಾವರಿ ಆಗ್ತಕ್ಕಂಥ ಅವಕಾಶ ಇವತ್ತು ನಮ್ಮಲ್ಲಿದೆ. ನಾವು ಮತ್ತು ಮೊನ್ನೆ ನಾನು ಅಳವಂಡಿನಲ್ಲಿ ಕಾರ್ಯಕ್ರಮದಲ್ಲಿದ್ದಾಗ ಸಂಗಣ್ಣ ಸಾಹೇಬರು ನಾವು ಎಲ್ಲ ವಕೀಲ್ ಸಾಹೇಬ್ರು ನಾವು ಮನವಿ ಮಾಡಿದ್ವಿ, ರೈತರಿಗೆ ನೀರಾವರಿ ಆಗ್ತದೆ, ವಿಂಡ್ ಮಿಲ್ಗೆ ಸೋಲಾರ್ಗೆ ಕೊಡಬೇಡ್ರಿ, ಮೂವತ್ತು ವರ್ಷ ನಿಮ್ಗೆ ಲೀಸ್ ಹಾಕ್ಯಂತಾರೆ, ಹದಿನೈದು ಸಾವಿರಕ್ಕೆ ರೆಂಟ್ ಅಂತೇಳಿ ಹಾಕ್ಕೊಳ್ತಾರೆ, ಮೂವತ್ತು ವರ್ಷ ಅದನ್ನು ಮಾರಾಟಕ್ಕೂ ಬರೋಗಿಲ್ಲ, ಪರಭಾರೆ ಮಾಡೋಕ್ಕೂ ಬರೋಗಿಲ್ಲ. ಮನವಿ ಮಾಡಿದ್ದೇವೆ, ನಿಮ್ಮ ಮೂಲಕನೂ ನಾವು ಮನವಿ ಮಾಡ್ತೇವೆ. ನೀರಾವರಿ ಆದರೆ ಅವ್ರ ಕುಟುಂಬಗಳಿಗೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಶಕ್ತಿ ಬರ್ತದೆ. ಇವತ್ತು ನಮಗೆ ಇಲ್ಲಿ ಬಾದರ್ಬಂಡಿ ನಾವು ಬರೀ ಟ್ರೈಲ್ ರನ್ ಮಾಡಿದ್ದೀವಿ, ಎಲ್ಲ ಬೋರ್ವೆಲ್ಗಳು ಕೂಡ ರೀಚಾರ್ಜ್ ಆಗಿದಾವೆ ಅಂತೇಳಿ ಅದರದ್ದು ಇಂಪ್ಯಾಕ್ಟ್ ರೈತರಲ್ಲಿ ಇವತ್ತು ನಮಗೆ ಬರ್ತಾ ಇದೆ. ಬೋರ್ವೆಲ್ ರೀಚಾರ್ಜ್ ಆಗಿದ್ದಾವೆ, ಮುನ್ನೂರು ಫೀಟ್ಗೆ ಇನ್ನೂರ ಐವತ್ತರಿಂದ ಮುನ್ನೂರು ಫೀಟ್ಗೆ ನೀರು ಸಿಗ್ತಾ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಇದರಿಂದ ಇವತ್ತು ನಮಗೆ ಆರ್ಥಿಕವಾಗಿ ಈ ರೈತರಿಗೂ ಕೂಡ ಶಕ್ತಿ ಬರಲಿಕ್ಕೆ ಹೆಚ್ಚು ಕಾರಣ ಆಗ್ತದೆ. ಅದಕ್ಕೆ ನಾವು ಈ ಒಂದು ನಮ್ಮ ಸರ್ಕಾರ ಇವತ್ತು ಐನೂರ ಮೂವತ್ತು ಕೋಟಿ ಸಿಂಗಟಾಲೂರು ಏತ ನೀರಾವರಿ ಯೋಜನೆ, ನಾನ್ನೂರ ತೊಂಬತ್ತು ಕೋಟಿ ಅಳವಂಡಿ ಬಟಗೇರಿ ಮತ್ತು ಬಾದರಬಂಡಿ ನೌಲ್ಕಲ್ಮಟ್ಟಿ ಏತ ನೀರಾವರಿ ಯೋಜನೆ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಾವು ಮನವಿ ಮಾಡಿದ್ವಿ, ಇಲ್ಲ ನೀವು ಕೊಡಲೇಬೇಕು, ನಮ್ಮ ಜನ S D M K M ಸಿಗೆ ಹೋಗ್ತಾರೆ, ಇಲ್ಲಿ ಕೊಡ್ಬೇಕಂತೇಳಿ ಮನವಿ ಮಾಡ್ಕೊಂಡಾಗ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಬಜೆಟ್ನಲ್ಲಿ ನೂರು ಕೋಟಿ ರೂಪಾಯಿ ಈಗ ಕೊಡಲಿಕ್ಕೆ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಯಾಕಂದ್ರೆ ಇದು ಎಸೆನ್ಷಿಯಲ್. ನಾವು ಏರ್ಪೋರ್ಟ್ ಒಂದು ಕೇಳಿದ್ವಿ, ಏರ್ಪೋರ್ಟ್ ಅವ್ರು ಏನು ಹೇಳಿದ್ರು, ಒಂದು ಇದು ಸೂಪರ್ ಸ್ಪೆಷಾಲಿಟಿ ಈ ವರ್ಷ ತಗೊಳ್ಳೋಣ, ಏರ್ಪೋರ್ಟ್ ಮುಂದಿನ ಸರಿ ಮಾಡೋಣ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಸೊ ಹಾಗಾಗಿ ಆಮೇಲೆ ಕೋರ್ಟ್ ಬಿಲ್ಡಿಂಗಿಗೆ ಐವತ್ತು ಕೋಟಿ ಈ ಬಜೆಟ್ನಲ್ಲೇ ಘೋಷಣೆ ಮಾಡಿದ್ದಾರೆ. ಐವತ್ತು ಕೋಟಿ ಟೆಂಡರ್ ಕಾಲ್ ಆಗಿದೆ ಆಲ್ರೆಡಿ, ಈಗ ಅದಕ್ಕೂ ಕೊಟ್ಟಿದ್ದಾರೆ.
ಟೆಂಡರ್ ಕಾಲ್ ಮಾಡ್ಯಾರ.
ಆಮೇಲೆ ಅತಿ ಹೆಚ್ಚು ಅನುದಾನವನ್ನು ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ಎಲ್ಲೋ ಒಂದು ಕಡೆ ವಿರೋಧ ಪಕ್ಷದವರು ಅವರು ಈ ಗ್ಯಾರಂಟಿ ಯೋಜನೆಯಿಂದ ಅನುದಾನ ಕಡಿಮೆ ಇದೆ, ಅಭಿವೃದ್ಧಿ ಕಡಿಮೆ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ಸೊ ಇದು ಇವತ್ತು ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಇಷ್ಟು ಅನುದಾನ ಕೊಟ್ಟಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಬಹುಶಃ ನಲವತ್ತರಿಂದ ಐವತ್ತು ಸಾವಿರ ಎಕರೆ ನೀರಾವರಿ ಆಗ್ತದೆ.
ರೋಡ್ಸ್
ಮತ್ತು ಕೆಶಿಪ್ ಕೆಶಿಪ್ ರಸ್ತೆ ಇನ್ನೂರ ಐವತ್ತಾರು ಕೋಟಿ, ಈ ಗಿಣಿಗೇರಿಯಿಂದ ಮುಂಡ್ರಿಗಿವರೆಗೆ ನಲವತ್ತು ಕಿಲೋಮೀಟರ್ ಫೋರ್ ವೇ ಕೆಶಿಪ್ ಅಲ್ಲಿ
ಗಿಣಿಗೇರಿಯಿಂದ
ಇದು ಅಳವಂಡಿ ರಸ್ತೆ
ಅದನ್ನು
ಕೆ ಸಿ ಹಾಂ ಹಾಂ Four
ಫೋರ್ ವೇ ಅದು, ಫೋರ್ ವೇ ಅದು.
four way four way P P P model
public private.
P P P ಮಾಡೆಲ್ನಲ್ಲಿ ಹಾಂ.
Public and public and ಗಿಣಿಗೇರಿಂದ ಮುಂದೆ
ಮುಂಡ್ರಿ
ಗಿಣಿಗೇರಿಯಿಂದ ಮುಂಡ್ರಿಗಿ
ಅಂದ್ರೆ ಟೋಲ್ ಹಾಕ್ತಾರೆ.
ಟೋಲ್ ಹಾಕ್ತಾರೆ.
ಟೋಲ್ ಹಾಕ್ತಾರೆ ಮೇಂಟೆನೆನ್ಸ್. ಮತ್ತೆ ಈಗ ಅವ್ರು ಏನು ಟೋಲ್ ಸಿಸ್ಟಮ್ ಮತ್ತೆ ಎಲ್ಲ ಆಲ್ಮೋಸ್ಟ್ ಈಗ ಟೋಲ್ ಸಿಸ್ಟಮ್ ಬಂದಿರೋದು. ಅವರೇ ಇನ್ವೆಸ್ಟ್ ಮಾಡ್ತಾರೆ, ಅವರೇ ಕಲೆಕ್ಟ್ ಮಾಡ್ತಾರೆ.
ರಸ್ತೆ ಚೆನ್ನಾಗಿ ಆದ್ರೆ ಟೋಲ್ ಫೀ ಕೊಟ್ಟೇ ಕೊಡ್ತಾರೆ.
ಹಂಗೆ ನಮಗೇನು ಈಗ ಈ ಹೈ ಕ್ಲಾಸ್ ರೋಡ್ ಇದ್ರೆ ಏನು ಬರ್ಡನ್ ಆಗಲ್ಲ, ಅಷ್ಟೇ ನಿಮಗೆ ಗಾಡಿ ಮೇಂಟೆನೆನ್ಸ್ನಾಗ ಉಳಿತೈತಲ್ಲ.
ಹಾಂ, ಯಾರು ಡೀಸೆಲ್ ಸೇವಿಂಗ್ಸ್
ಸೊ ಹಂಗಾಗಿ ರಸ್ತೆಗಳು ಕೂಡ ಕೊಟ್ಟಿದ್ದೇವೆ. ಕಲ್ಯಾಣ ಪಥದಲ್ಲಿ ಮೂವತ್ತಾರು ಕೋಟಿ ನಿನ್ನೆ ಮೊನ್ನೆ ಪೂಜೆ ಮಾಡಿದ್ದೇವೆ ರಸ್ತೆಗಳು ಅಳವಂಡಿ ಹೋಬಳಿನಲ್ಲಿ. ಈಗ ನಮಗೇನು ರಸ್ತೆದು ಏನು ಸಮಸ್ಯೆ ಆಗಿದೆ ಅಂದರೆ, ಈ ವಿಂಡ್ ಮಿಲ್ಲನ್ನೇ ಬರ್ತಾರಲ್ಲ ವಿಂಗ್ ಸೇರ್ಕೊಂಡು ಸುಮಾರು ಅರವತ್ತು ಟನ್ಕ್ಕೂ ಹೆಚ್ಚು ಲಾರಿಗಳು ವೇಟ್ ಇದೆ ಅದು ನಮ್ಮದು.
ಸರ್. ಉಸುಗಿಂದು ಹೊಡಿತಾರಲ್ಲ ಸರ್, ಈಗ
ಅದೇ ಹೇಳ್ತೀನಿ ಹೇಳ್ತೀನಿ ಬರ್ತೀನಿ. ಈಗ ವಿ ಉಸಿಗಿಂದ ಟನ್ನೇಜ್ ಏನು ಒಂದು ಇಪ್ಪತ್ತು ಇಪ್ಪತ್ತೈದು ಟನ್ ಇರ್ಬೋದು ಹೆಚ್ಚಿಗೆ, ಅಲ್ಲಲ್ಲ ಉಸಿಗಿಂದ ಅಷ್ಟು ಬರ್ಬೋದು.
ಜಾಸ್ತಿ ಆಗ್ತಲ್ಲ ಸರ್, ಜಾಸ್ತಿ ಆಗ್ತದ.
ಈ ವಿಂಗ್ ಸೇರ್ಕೊಂಡ್ ಬರ್ತಾರಲ್ಲ ಫ್ಯಾನ್ ಎಂಬತ್ತು ಟನ್ವರೆಗೆ ವೇಟ್ ಇರ್ತೈತಿ.
ವ್ಯಾನ್
ನಮ್ಮ ವಿಲೇಜ್ ರೋಡ್ ಎಷ್ಟು ಇರ್ತೈತಿ ಕೆಪಾಸಿಟಿ? ಒಂದು ಹದಿನೈದು ಇಪ್ಪತ್ತು ಟನ್ ಓಡಾಡಿದ್ರೆ ಅಲ್ಲ, ವಿಲೇಜ್ ಕನೆಕ್ಟಿಂಗ್ ವಿಲೇಜ್ ನಾ ಹೇಳೋದು.
ಐದು ಟನ್
ಈಗ ಇವ್ರು ಒಯ್ಯೋದು ಏನು ಮಾಡ್ತಾರೆ, ಆ ರೋಡ್ ಮ್ಯಾಗ ಹೋಗೋದ್ರಿಂದ ರೋಡ್ ತಡೀತಾ ಇಲ್ಲ. ಸೊ ನಾನು ಜಿಲ್ಲಾಧಿಕಾರಿಗಳಿಗೆ ನಾವು ಈ ಎಂ ಪಿ ಸಾಹೇಬರು ಈಗಿರೋ ಎಂ ಪಿ ಅವ್ರ ಮೊನ್ನೆ ಮೀಟಿಂಗ್ ಮಾಡಿ ಅದನ್ನು ಹೇಳಿದ್ದೀವಿ, ಇಲ್ಲ ನೀವು ಅದನ್ನ ಅವ್ರಿಗೇನಾರ ಕಡಿವಾಣ ಹಾಕ್ಬೇಕು, ಅವ್ರಿಗೆ ನಮಗೇನು ಅವರು ಡೆವಲಪ್ಮೆಂಟಿಗೆ ಏನೋ ಮಾಡ್ಕೊಳ್ಳಿ, ಬಟ್ ಆ ರೋಡ್ ಆ ಕೆಪಾಸಿಟಿಗೆ ತಕ್ಕಂಗೆ ಡೆವಲಪ್ ಮಾಡ್ಕೋಬೇಕಲ್ಲ, ಸೊ ಅದನ್ನು ಮಾಡ್ಬೇಕಂತಕ್ಕಂಥ ಮಾತು ಹೇಳಿದ್ದೀವಿ. ಈಗ ನಮ್ಮ ಆಲ್ಮೋಸ್ಟ್ ಆಲ್ ಎಲ್ಲ ರಸ್ತೆಗಳು ಈ ಡೆವಲಪ್ಮೆಂಟ್ ಆಗ್ತಾ ಇದ್ದಾವೆ. ಸ್ವಲ್ಪ ಹಿಂದಿನ ವರ್ಷ ಹೆಚ್ಚು ಮಳೆ ಕೂಡ ಆಯಿತು, ಈ ಓವರ್ ಟನ್ನೇಜ್ ಲಾರಿಗಳು ಕೂಡ ಓಡಾಡಿದ್ವು, ಸೊ ರೋಡ್ ತಡೀಲಿಲ್ಲ. ಈ ವರ್ಷ ಅಷ್ಟು ರೋಡ್ ತಗೊಂಡಿದ್ದೀವಿ, ಕಲ್ಯಾಣ ಪಥದಲ್ಲಿ ತಗೊಂಡಿದ್ದೀವಿ, ಕೆ ಕೆ ಆರ್ ಡಿ ಬಿನಲ್ಲಿ ತಗೊಂಡಿದ್ದೀವಿ, ಡೆವಲಪ್ಮೆಂಟ್ ಆಗ್ತಾ ಇದೆ. ಸೊ ಹಂಗಾಗಿ ಅವರಿಗೆ ನಾವು ಇನ್ನೊಂದು ಸಭೆ ಮಾಡ್ತೀವಿ ನಾಳೆ. ಸಚಿವರು ಬಂದ್ರು ಅಂದ್ರೆ ಅವ್ರಿಗೆ ಯಾರ್ಯಾರು ಓವರ್ ಟನ್ನೇಜ್ ವೆಹಿಕಲ್ ಇದೆ ನಮ್ಮ ಹಳ್ಳಿ ಕೆಪಾಸಿಟಿಗೆ ತಕ್ಕಂಗೆ ಮಾಡ್ರಿ ಅಂತೇಳಿ ಮ ಅದ್ರ ಸಭೆ ಕೂಡ ನಾವು ಮಾಡ್ತೀವಿ. ನಾನು ಆ ಥರ ಹೇಳಲಿಲ್ಲ, ನೀವು ಏನು ಟ್ವಿಸ್ಟ್ ಮಾಡಿದ್ರಿ ಅಂದ್ರೆ ಕೇಳಿಲ್ಲ.
ಕಾರ್ಯಕ್ರಮದಲ್ಲಿ ಸರ್ ನೀವು ವಿಡಿಯೋ
ನಾನೇನು ಹೇಳಿದೆ, ಹಿಂಗೆ ಹೇಳ್ತಾರ. ಈಗ ನಮ್ಮ ಒಂದು ವರ್ಷ ಇನಿಷಿಯಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ಇವತ್ತು ಗ್ಯಾರಂಟಿ ಯೋಜನೆ ಕೊಟ್ಟಿದ್ದೀವಿ. ಡೆವಲಪ್ಮೆಂಟ್ಗೂ ಕೂಡ ಅನುದಾನ ಇದೆ. ಅವತ್ತು ನಾವು ಅವತ್ತು ಪೋಸ್ಟ್ ಆಫೀಸ್ ಪೂಜೆ ಮಾಡೋದ್ರಲ್ಲಿ ಹೇಳಿದೆ. ಮತ್ತೆ ಇದಿಷ್ಟೇ ಹಣ ಹೆಂಗ್ ಕೊಟ್ರಂಗಾರ? ಎಷ್ಟು ಸುಮಾರು ಎಷ್ಟಾಯ್ತು? ನಾನೂರ ತೊಂಬತ್ತು ಕೋಟಿ, ಐನೂರ ಮೂವತ್ತು ಕೋಟಿ, ನೂರು ಕೋಟಿ, ಐವತ್ತು ಕೋಟಿ, ಎಷ್ಟಾಯ್ತು?
ಸಾವಿರದ ಸಾವಿರದ ನೂರು ಕೋಟಿ, ಹನ್ನೆರಡು ನೂರು ಕೋಟಿ.
ಹನ್ನೆರಡು ನೂರ ಚಿಲ್ಲರೆ ಕೋಟಿ ಆಯ್ತು. ಸಿಂಗ್ಟಾಲೂರ್ದು ಈಗಾಗಲೇ ನಾವು ಒಂದ್ ನಿಮಿಷ ಏ ಒಂದ್ ನಿಮಿಷ ಸಿಂಗ್ಟಾಲೂರ್ದು ಟೆಂಡರ್ ಆಗ್ಬಿಡ್ತಾ ಇತ್ತು. ಈಗ ಅವ್ರು ಏನ್ ಕೇಳಿದಾರೆ, ಗೌರ್ಮೆಂಟು ಹದಿನಾರುವರೆ ಸಾವಿರ ಹೆಕ್ಟರ್ ಲ್ಯಾಂಡ್ ಇದೆ, ಈ ನೀವು ಸೋಲಾರ್ಗೆ ವಿಂಡ್ ಮಿಲ್ನರಿಗೆ ಎಷ್ಟು ಲ್ಯಾಂಡ್ ಕೊಟ್ಟಿದ್ದೀರಿ ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಪತ್ರ ಹಾಕಿದ್ದಾರೆ. ಅವರು ಸರ್ವೆ ಮಾಡಿ ಮೂರು ಸಾವಿರ ಹೆಕ್ಟರ್ ಅಂದಾಜು ಇವತ್ತು ಹೋಗಿದೆ, ಅದನ್ನ ಲೆಸ್ ಮಾಡಿ ಕಳಿಸಿದ್ರೆ ಅದನ್ನು ಡಿ ಪಿ ಆರ್ ಮಾಡಿ ಟೆಂಡರ್ ಮಾಡ್ತಾರೆ.
ಸರ್.
ಈಗ ಅದನ್ನ ಏನ್ ಮಾಡಿದ್ರು, ಬಿಜಾಪುರ ಕಡೆ
ಏನಾಯ್ತು, ಬಿಡ್ ಬಿಟ್ಟೋರು ಬರಲ್ಲ ಒಂದು ಟೈಮ್ ಟೈಮ್
ಬಂದಿಲ್ಲ ಸರ್.
ಬಿಜಾಪುರ ಕಡೆ ಎಂ ಬಿ ಪಾಟೀಲ್ರು ಡ್ರಿಪ್ ಮಾಡಿದಾಗ ಅದು ಸಕ್ಸಸ್ ಆಗ್ಲಿಲ್ಲ ಅಂತೇಳಿ ಇದನ್ನ ನಮ್ಮನ್ನ ನಿಲ್ಸಿ ಅಲ್ಲೇ ಟೆಂಡರ್ ಕೂಡ ಆಗ್ಬಿಟ್ಟಿತ್ತು ಅದು ನಾನ್ನೂರ ಅರವತ್ತು ಕೋಟಿಗೆ ಮಾಡಿದ್ರೆ.
ಸರ್ ಈಗ ಸರ್ ಈಗ
ಈಗ ಏನಾಗಿದೆ, ಅದು ಕೇಂದ್ರ ಸರ್ಕಾರದ್ದು ಗೈಡ್ಲೈನ್ಸು, ಅವ್ರಿಗೆ ಪ್ರಿಫರೇಷನ್ ಕೊಡ್ಬೇಕು, ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು ಅನ್ನೋದು ಅದ್ರಲ್ಲಿ ಇದೆ, ಅದು ಇದೆ.
ಹಾಂ, ಅಸೆಟ್ ಅನ್ನೋದಕ್ಕೆ ಇದೆ.
ವಿಂಡ್ ಮಿಲ್ ಸೋಲಾರ್ಗೆ ಕೊಡ್ಬೇಕು ಅನ್ನೋದು ಇದೆ. ಸೊ ಅವ್ರಿಗೂ ಜಿಲ್ಲಾಧಿಕಾರಿಗಳಿಗೆ ನಾವು ಬಹಳಷ್ಟು ಸರಿ ಸಭೆಯಲ್ಲಿ ಹೇಳಿದೀವಿ, ನೀವು ಕೊಡ್ಬೇಡ್ರಿ, ನಮಗೆ ಇರಿಗೇಷನ್ ಪ್ರಾಜೆಕ್ಟ್ ಆಗ ನಾವು ರೈತರಿಗೆ ಹೇಳಿದೀವಿ, ಇವ್ರು ಕೊಡ್ಲಿ ಬಿಡ್ಲಿ, ರೈತರು ಕೊಡ್ಲಿಲ್ಲ ಅಂದ್ರೆ ಏನಾಗ್ತತೆ?
ಅದು ಆ್ಯಕ್ಚುಲಿ ಇಲ್ಲ ಇಲ್ಲ ಒಂದು
ಈಗ ಕೇಳ, ಅದನ್ನ ಏನೈತಿ ಕೇಳ, ಕೇಂದ್ರ ಸರ್ಕಾರದ ಪ್ರೆಷರ್ ಇದೆ,
ಅಲ್ಲ ಸರ್, ಅದ್ರ ಜೊತೆಗೆ ಕೃಷಿ ಸರ್ ಬರಡು ಭೂಮಿಯಾಗ ಮಾಡ್ಬೇಕು ಸರ್.
ಅದು
ಕೇಂದ್ರ ಸರ್ಕಾರದ ಪ್ರೆಷರ್ ಇದೆ, ವಿಂಡ್ ಮಿಲ್ ಸೋಲಾರ್.
ಒಂದು ನಿಮಿಷ. ಅದು ಏನಾಗಿದೆ, total government of India survey ಮಾಡಿಬಿಟ್ಟು ಎಲ್ಲೆಲ್ಲಿ ಮಾಡಿದ್ರೆ ಸೂಕ್ತ ಅನ್ನೋದನ್ನ ಐಡೆಂಟಿಫೈ ಮಾಡಿ ಅವರಿಗೆ ಕೊಟ್ಟಿದ್ದಾರೆ. ಅದಾದಮೇಲೆ ನಾವು ಅದನ್ನು ಅವಾಯ್ಡ್, ಅದನ್ನು ನಾವು ಡಿ ಸಿ ಅವರಿಗೆ ನಾವು ಎ ಡಬ್ಲ್ಯೂ ಕರೆದ್ಬಿಟ್ಟು ಮಾತಾಡಿ ಡಿ ಸಿ ಅವ್ರಿಗೆ ಎ ಡಬ್ಲ್ಯೂ ಲೆಟರ್ ಕೂಡ ಬರೆದಿದ್ದಾರೆ. ಸೆಂಟ್ರಲ್ ಅವ್ರು ಎ ಡಬ್ಲ್ಯೂ ಲೆಟರ್ ಬರೆದಿದ್ದಾರೆ, ಕೊಡಬೇಡಿ ಏರಿಯಾ ನಂದು. ಆದರೆ ಪ್ರಾಬ್ಲಮ್ ಏನಾಗಿದೆ, ಟೆಕ್ನಿಕಲ್ ಪ್ರಾಬ್ಲಮ್ ಏನಾಗಿದೆ, ಅದು ನೋಟಿಫಿಕೇಶನ್ ಆಗಿರಬೇಕು, ಆಗಿದ್ದಾಗ ಮಾತ್ರ ಅವ್ರು ಕೊಡಲ್ಲ ಅಂತ ಅವರು ಇದು ಕೊಡ್ಬೋದು, ಯಾರು ಡಿ ಸಿ. ಅದಕ್ಕೆ ನಮ್ದು ಏನಾಗಿತ್ತು ಆ್ಯಕ್ಚುಲಿ ಸಿಂಟಾಲ್ ಅವ್ರದ್ದು ಟೆಂಡರ್ ಆಗಿತ್ತು, ಡ್ರಿಪ್ ಇರಿಗೇಷನ್ ಟೆಂಡರ್ ಆಗಿತ್ತು. ನೋಟಿಫಿಕೇಶನ್ ಮಾಡೋ ಟೈಮಿಗೆ ಟೆಂಡರ್ ಕ್ಯಾನ್ಸಲ್ ಆಯಿತು. ಈಗ ನೋಟಿಫಿಕೇಶನ್ ಮಾಡಲಿಕ್ಕೆ ಎಲ್ಲ ಲೆಟರ್ ಕೊಟ್ಟಿದ್ದಾರೆ, ನೋಟಿಫಿಕೇಶನ್ ಮಾಡ್ತಾರೆ. ಆ ಲ್ಯಾಂಡ್ ಒಂದು ಎಕರೆನೂ ಇನ್ನು ಅವ್ರು ಕೊಡಕ್ಕೆ ಬರಲ್ಲ. ಒನ್ಸ್ ಕಮಾಂಡ್ ಏರಿಯಾ ನೋಟಿಫಿಕೇಶನ್ ಆದಮೇಲೆ ಅವ್ರಿಗೆ ಕೊಡಕ್ಕೆ ಬರಲ್ಲ. ಅದು ಡಿಲೇ ಆಗೋದ್ರೊಳಗೆ ರೈತರು ಅರಿಬೇರೆಯಾಗಿ ಸ್ವಲ್ಪ ಜನ ಕೊಟ್ಟರು. ಇದು ಸ್ವಲ್ಪ ತೊಂದರೆ ಆಗಿದೆ ಆ್ಯಕ್ಚುಲಿ.
ಅಲ್ಲ, ತಳಕಲ್ಲಲ್ಲೇ ಡ್ರಿಪ್ ಎಳೆದಂತ ಲ್ಯಾಟ್ರಲ್ ಇದ್ರೂ ಕೊಟ್ಬಿಟ್ರು.
ಈಗ ಕೊಡೋರು ಯಾರು,
ಲ್ಯಾಟ್ರಲ್ ಪೈಪ್ ಹಾಕ್ಯಾರ.
ಕೊಡೋರು ಯಾರು, ಆ ತಗೊಳ್ಳೋರು ಯಾರು? ಈಗ ನಾವು ಅವಾಯ್ಡ್ ಮಾಡ್ಬೇಕು ಒನ್ಸ್ ಅಂದ್ರೆ ನೋಟಿಫಿಕೇಶನ್ ಆಗ್ಬೇಕು.
ಈಗ ಆಯ್ತು, ಏ ಈಗ ಆಯ್ತು, ಈಗ ನಾಳೆ ಮತ್ತೆ ಈಗ ಏನ್ ಈಗ ಅದನ್ನ ನಾವು ಮಾಡ್ತಾ ಇದೀವಿ.
ಸರ್ ಈಗ ನೋಟಿಫಿಕೇಶನ್ ಯಾವಾಗ ಆಗುತ್ತೆ? ಇರೋ ಲ್ಯಾಂಡ್ ಉಳಿಸ್ಕೊಳಕ್ ಆಗ್ಬೇಕಲ್ಲ, ಎಷ್ಟು ದಿವಸ ಬೇಕು ಸರ್ ನೋಟಿಫಿಕೇಶನ್ಗೆ?
ನಿನ್ನೆ ನಾವ್ ಮೊನ್ನೆ ಹೋದಾಗ ನಮ್ ರೈತರಿಗೆ ಹ್ಮ್
ಮೊನ್ನೆ ಏನು ಹೇಳಿ ತಮ್ಮ ಕೃಷ್ಣ, ಇದು ತಮ್ಮ ರಾಘವರಿಗೆ ಅವ್ರದ್ದು ಸ್ವಾಮಿ ನಮ್ಮ ಯಾರು ಹಿರೇಮಠ ಯಾರು ಬಿಟ್ಟದಾರು ಬರ್ತಾ ಇಲ್ಲ, ಆತನ ಕೈ ಮುಗಿದಾರ
ಹ್ಮ್ ವೀರ ಹಿರೇ
ನವಲಿ ಹಿರೇಮಠರೇ ಮಾಡ್ತಾ ಇರೋದು ಸರ್ ಎಲ್ಲ.
ಬಂದು ಅದು ಏ ಅಲ್ಲ ಅಲ್ಲಿ
ಅಲ್ಲಲ್ಲ ಅವರಲ್ಲ.
ಅಲ್ಲ, ಯಲಬುರ್ಗಾದಾಗ ಅವರ ಮಾಡ್ತಾರೆ.
ನಮ್ಮ ಇವರು ವೀರ ವೀರ ಅಂತೇಳಿ ಅವ್ರಿಗೆ ರಾಘಣ್ಣಗೆ ಹೇಳಿದ್ ನಾನು, ನಾನು ಕೈ ಮುಗಿದ್ರು ಚಿಂತಿಲ್ಲ, ಅವ್ನು ಕರ್ಕೊಂಬಂದು ಮಾಡ್ತಾರೆ ಮರ ಯಾರು
ಎಲ್ಕ
ಆಫ್ the record ಮಾಡ್ತೇನೆ
ಬರಲ್ಲ ಸಿಂಟಾಲೂರು.
ಹಾಂ ಸರ್,
ಕ್ಯಾಮ್ರಾ.
ಈಗ ಸಿಂಗ್ಟಾಲೂರ್ದು ಏನ್ ಮಾಡಿದೀವಿ, ಈಗ ಇದು ರಿಪೋರ್ಟ್ ಹೋದ ತಕ್ಷಣ ಅದನ್ನ ನಾವು ಡಿ ಪಿ ಆರ್ ಮಾಡಿ ನೋಟಿಫಿಕೇಶನ್ ಮಾಡಿ ಟೆಂಡರ್ ಕರೆಸ್ತಾ ಇದೀವಿ, ನಾವು ಸ್ಪೀಡ್ ಅಪ್ ಮಾಡ್ತಾ ಇದೀವಿ. ಸೊ ಇದು ಒಂದ್ ಸ್ವಲ್ಪ ಅದು ಹಿಂದಿನ ಗೌರ್ಮೆಂಟ್ನಾಗ ಈ ಡ್ರಿಪ್ ಕ್ಯಾನ್ಸಲ್ ಆತಲ್ಲ, ಅವಾಗ ನೋಟಿಫಿಕೇಶನ್ ಆಗ್ಬಿಟ್ಟಿದ್ರೆ ಇದು ಇದು ಬರ್ತಿದ್ದಿಲ್ಲ, ಇದು ಯಾವುದು ವಿಂಡ್ ಮಿಲ್ಲು ಇವು ಕೊಡಕ್ಕೆ ಅವಕಾಶ ಇರ್ಲಿಲ್ಲ. ಸೊ ಅದು ಟೆಕ್ನಿಕಲಿ ಮಾಡ್ತೀವಿ ಮಾಡ್ತೀವಿ
ಅಲ್ಲ ಈಗ ಇವನು
ಒಂದು ನೋಟಿಫಿಕೇಶನ್ ಮಾಡ್ಬೋದು ಸರ್, ಒಂದು ನಡೆದೈತೆ ಅಂತಾರೆ ಹಾಕ್ಬೋದು.
ಮಾಡ್ತೀವಿ ಮಾಡ್ಬಿಡ್ತೀವಿ. ಈಗ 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 ಅಲ್ಲಲ್ಲ ಪ್ರೊಸೆಸ್ ನಡೆದಿರೋದಕ್ಕೂ ನೋಟಿಫಿಕೇಶನ್ಗೆ ಡಿಫರೆನ್ಸ್ ಐತೆ.
ತಮ್ಮ.
ಈಗ ನಾವು ಅದನ್ನ ತ್ವರಿತಗತಿಯಲ್ಲಿ ಈಗ ಅದು ಮೂರ್ ಸಾವಿರ ಹೆಕ್ಟೇರ್ ತೆಗೆದು ರಿಪೋರ್ಟ್ ಹಾಕ್ಸಿ ಡಿ ಪಿ ಆರ್ ಮಾಡಿಸಿ ಟೆಂಡರ್ ಕರೆಸ್ತೀವಿ ಎರಡು ಭೂಮಿಯಾಗ. ಈಗ ನಿಮ್ಮ ಕನ್ಸರ್ನ್ ಏನಪ್ಪ, ರೈತರ ನೀರಾವರಿ ಆಗ್ಬೇಕು, ಜಮೀನ್ ವಿಂಡ್ ಮಿಲ್ಗೆ ಸೋಲಾರಿಗೆ ಹೋಗ್ಬೇಕು, ಹೌದಿಲ್ಲ? ಹೋಗ್ಬಾರ್ದು ಅನ್ನೋದೇ ಹೇಳೋದು ನಾನೀಗ.
ಹೋಗ್ಬಾರ್ದು, ನೀರಾವರಿ ಆಗ್ಬೇಕು, ಹೌದಿಲ್ಲ? ಕನ್ಸರ್ನ್ ಐದ್ನೂರ ಮೂವತ್ತು ಕೋಟಿ ಅಂದ್ರೆ ಸಣ್ಣ ಅಮೌಂಟ್ ಆತ?
ಏನಂದ್ರ ಎಂ ಪಿ ಪ್ರಕಾಶ್ ಮಂತ್ರಿ ಮಾಡ್ಕೊಂಡು ಇಲ್ಲಿ ಎಚ್ ಕೆ ಪಾಟೀಲ್ ನನಗ ಪ್ರಶ್ನೆ ಹಾಕನಾರು ತಮ್ಮ ಗದೆಗೆ ಮಾಡ್ಕೊಂಡು ಮನೆ ಬಾರ ಮಂತ್ರಿ ಆಗಾರಲ್ಲ ಯಾರು ಏನ್ ಮಾಡ
ಹ್ಮ್ ಕ್ಲಿಯರ್. ಅದನ್ನ ರೇಟ್ ಫಿಕ್ಸೇಷನ್ಗೆ ಒಳ್ಳೆ ಜಿಲ್ಲಾಧಿಕಾರಿಗಳಿಗೆ ಲೆಟರ್ ಹಾಕ್ಸಿದ್ವಿ ಎಂ ಡಿ ಕಡೆಯಿಂದ. ಈ ಎರಡು ಮೂರು ದಿನದಲ್ಲಿ ರೇಟ್ ಫಿಕ್ಸೇಷನ್ ಮಾಡಿಕೊಡ್ತಾರೆ. ಅದು ಹದಿಮೂರು ಲಕ್ಷ ವ್ಯಾಲ್ಯೂಯೇಷನ್ ಮಾಡಿದ್ರು, ಅದು ನಾಲ್ಕು ಪಟ್ಟು ಸಬ್ ರಿಜಿಸ್ಟರ್ ವ್ಯಾಲ್ಯೂ. ಹದಿನೇಳು ಲಕ್ಷ ರೈತರಿಗೆ ಕೇಳಕತ್ತಿದ್ರು, ನೇರ ಕನ್ಸಲ್ಟ್ ಅವಾರ್ಡ್ ಮಾಡ್ತಾನ ಅಂತ.
ನೇರ ನೇಮಕ, ನೇರ ನೇರ ನೇರ
ಅದಕ್ಕೆ ನಾವು ಹದಿನೇಳು ಲಕ್ಷಕ್ಕೆ ಪ್ರಪೋಸಲ್ ಕಳಿಸ್ತಾ ಇದೀವಿ. ಅದನ್ನ ಕಳಿಸಿದ ತಕ್ಷಣ
ಎಷ್ಟು ಎಷ್ಟು ಹಳ್ಳಿದು ರೈತರಿಗಿನ್ನ ಇದು ಮಾಡ್ಬೇಕಣ್ಣ?
ಅದು ಹದಿನಾರು ಹದಿನಾರು ಜನ ರೈತರನ್ನ ಅದಾರ, ಹದಿನಾರು ಜನ.
ಹದಿನಾರು ಜನ ಅದಾರ.
ಹ್ಮ್ ಅದನ್ನ ಕನ್ಸಲ್ಟ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಡಿ ಪಿ ಆರ್ ಮಾಡಿ ಟೆಂಡರ್ ಕಟ್ತಾರೆ.
ಈಗ ಅವ್ರು ಬರಕತ್ತಿರೋದು ಯಾವುದು ಸಿಲಿಂಡರ್ ಬೆಲೆ ಏರಿಕೆಗೆ?
ಎಲ್ಲ ಬೆಲೆ ಏರಿಕೆ, ಎಲ್ಲ ಬೆಲೆ ಏರಿಕೆ.
ಹಾ,
ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದೆ ಸರ್. ಪಾನಿಯಿಂದ ಹಿಡ್ಕೊಂಡು ಎಲ್ಲಾನು ಮಾಡೈತೆ ಅಂತ.
ಕೇಂದ್ರ ಸರ್ಕಾರದವರು ಜಾಸ್ತಿ ಆಗೈತೆ, ಅದಕ್ಕೆ ಏನಾರು ಬಂದಾರ ಅಂತ ಮಾಡಿದ್ವಿ.
ಇಲ್ಲ ಇಲ್ಲ, ಅದಕ್ಕೆ ಬಂದಿಲ್ಲ ಸರ್.
ನಾನ್ ಕೇಳ್ತಾ ಇರೋ ಪ್ರಶ್ನೆ, ಜನಾಕ್ರೋಶ ಅಂದ್ರ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಜನಾಕ್ರೋಶನ ಅಂತ ಕೇಳ್ತಾ ಇದ್ದೀನಿ. ಯಾವ್ದ್ರ ಸಲುವಾಗಿ ಬರಕತ್ತಾರ? ಸರ್ವೆ ಮಾಡಕ್ ಬರಕತ್ತಾರ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ? ಹ ಈಗ ಏನಾಗಿದೆ, ನಾವು ಟಿವಿ ಮಾಧ್ಯಮಗಳಲ್ಲಿ ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ, ಕೇಂದ್ರ ಸರ್ಕಾರ ಜನರ ಮೇಲೆ, ಬಡವರ ಮೇಲೆ ಯಾವ ರೀತಿ ಬೆಲೆ ಏರಿಕೆಯನ್ನು ಹೇರ್ತಾ ಇದೆ ಅಂತೇಳಿ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಏನು. ಹಾಗಾಗಿ ಅವರು ಪಾಪ ಅದ್ರ ಕೇಂದ್ರ ಸರ್ಕಾರದಲ್ಲಿ ಹೆಚ್ಚು ಮಾಡಿದ್ದಕ್ಕೆ ಪಬ್ಲಿಸಿಟಿಗೋಸ್ಕರ ಬರ್ತಾರೋ, ಜನಾಕ್ರೋಶ ನೆಪ ಇಟ್ಕೊಂಡು ಅದಕ್ಕೆ ಬರ್ತಾರೋ ಏನೋ ಗೊತ್ತಿಲ್ಲ ನಮ್ಗೆ. ನೀವು ಹೇಳು ಯಾವುದು? ಈಗ ರಾಜ್ಯ ಸರ್ಕಾರ ಮಾಡಿದ್ರು ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ ಆ ಬೆಲೆ ನಿಗದಿ ಏನು ಮಾಡಿದ್ದಾರೆ ತರಿಸ್ಕೊಂಡು ಈ ರಾಜ್ಯ ಸರ್ಕಾರ ಮಾಡಿದೆ.
ಅದನ್ನ ಅದನ್ನ ಅವ್ರಿಗೆ ರೈತರಿಗೆ ಕೊಡಕತ್ತಾರ,
ಹಾಲಿನ ದರ ಹೆಚ್ಚಿಗೆ ಮಾಡಿ ರೈತರಿಗೆ ಕೊಡಕತ್ತಾರ.
ಹಾಂ, ಈಗ
ರೈತರಿಗೆ ಕೊಡಕತ್ತಾರ ಅದನ್ನ.
ರೈತರಿಗೆ ಕೊಡ
ರೈತರಿಗೆ ಕೊಡ್ಲಿಕ್ಕೋಸ್ಕರ ಏನು, ಆಮೇಲೆ ಬೇರೆ ರಾಜ್ಯಕ್ಕೆ ಹೋಲಿಕೆ ಮಾಡಿ ನಮ್ಮ ರಾಜ್ಯದಲ್ಲಿನೇ ಕಡಿಮೆ ಇರೋದು.
ಕಡಿಮೆ.
ಫಸ್ಟ್ ಅನೌನ್ಸ್ ಮಾಡಿಬಿಟ್ರು ಜನಾಕ್ರೋಶ ಯಾತ್ರೆ ಮಾಡ್ತೀವಿ ರಾಜ್ಯಾದ್ಯಂತ. ಅಷ್ಟರೊಳಗೆ ಸೆಂಟ್ರಲ್ನವ್ರು ಏರಿಸಿ
ಐವತ್ತು ರೂಪಾಯಿ ಗ್ಯಾಸ್ ಸಿಲಿಂಡರ್ ಇಲ್ಲ.
ಸ್ಟಾರ್ಟ್ ಇದ್ದಾಗ ಏರ್ಸಿದ್ರು ಸರ್. ಇಡೀ ದೇಶದಲ್ಲೇ ದುಬಾರಿ ಆಗಿದೆ ರಾಜ್ಯ.
ನೀವು ಅಲ್ಲ, ನೀವು ಬೇರೆ ಬೇರೆ ರಾಜ್ಯದನ್ನು ತರಿಸ್ಕೊಳ್ರಿ, ಬೇರೆ ಬೇರೆ ರಾಜ್ಯಕ್ಕೆ ಹೋಲಿಕೆ ಮಾಡ್ರಿ, ನಮ್ಮ ರಾಜ್ಯದಲ್ಲೇನೆ ಕಡಿಮೆ. ಈಗ ಅದನ್ನು ಸರ್ವೆ ಮಾಡಲಿಕ್ಕೆ ಎರಡುನೂರ ಅರವತ್ತು ಕೋಟಿ ರೂಪಾಯಿ ಅದನ್ನು ಸರ್ವೆ ಮಾಡಿ ಡಿ ಪಿ ಆರ್ ಮಾಡ್ತಾ ಇದ್ದಾರೆ.
ಡಿ ಪಿ ಆರ್
ಮಾಡಿ ಸ್ವಲ್ಪ ಟೈಮ್ ತಗೊಳ್ತೈತಿ, ಯಾಕಂದರೆ ಲ್ಯಾಂಡ್ ಅಕ್ವಿಸೇಷನ್ ಐತಲ್ಲ, ಮೇಜರ್ ಇಶ್ಯೂ ಲ್ಯಾಂಡ್ ಅಕ್ವಿಸೇಷನ್ ಇದೆ, ಬ್ರಿಡ್ಜಸ್ ಇದ್ದಾವೆ, ಎಲ್ಲಿ ಬ್ರಿಡ್ಜ್ ಮಾಡಬೇಕು, ಎಲ್ಲಿ ಎಷ್ಟು ಲ್ಯಾಂಡ್ ಹೋಗ್ತೈತೆ, ಅದಕ್ಕೆಲ್ಲ ಸ್ವಲ್ಪ ಟೈಮ್ ಹಿಡಿತೈತೆ.
ಟೆಂಡರ್ ಹೌದು, ಅದು ಸಿಟಿ ಲಿಮಿಟ್ಸ್ನಾಗ ಬರ್ತೈತಿ, ಸಿಟಿಯಾಗ ಬರ್ತೈತಿ, ಸಿಟಿಯಾಗ
ಒಟ್ಟಾರೆ ಸಿಟಿ ಸಿಟಿಯಾಗೂ ಬರ್ತೈತಿ ಆ ರಸ್ತೆ. ಸಿಟಿಯಾಗಿಂದ
ಸಿಟಿಯಾಗ ಎಲ್ಲಿ ಅಂತಂದ್ರ ನಮ್ಮ
ಕೊಪ್ಪಳ ಸಿಟಿಯಾಗ ಅದೇನು ಆಗಿಲ್ಲ.
ಇನ್ನ ಇನ್ನ ಅದನ್ನ ಎಲ್ಲಿ ಬರ್ತೈತೆ
ರಂಗಮಂದಿರ ಐತಲ್ಲ,
ಗಡಿಯಾರ ಕಂಬದಿಂದ ಒಳಗಡೆ
ಅಂತ ಸ್ಕೆಚ್ ಇದು ಮಾಡಿಲ್ಲ.
ರಂಗಮಂದಿರ ಐತಲ್ಲ.
ರಂಗಮಂದಿರ.
ಕೊನೆಗೆ ಕುರಿ ಸಂತೆ ಎಲ್ಲಿ ಮಾಡ್ತಾರೆ?
ಕನ್ಫ್ಯೂಸ್ ಮಾಡ್ಬಿಟ್ರಿ ಸರ್ ಎಲ್ಲ ಜನರಿಗೆ. ಕುರಿ ಸಂತೆ ಎಲ್ಲಾಗತ್ತೆ?
ತೀರ್ಮಾನ ಮಾಡಿ ಕುರಿ ಸಂತೆದು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ.
ಬೋಧ್ ಗುಂಪು ಆಗಿದೆ, ಗುಂಪು ಆಗಿದೆ.
ಅದು ಬೂದುಗುಂಪ.
ಬೂದ್ಗುಂಪ ಅವರು ಇಲಾಖೆ ಮೀಟಿಂಗ್ ಕರೆದಾಗ ಬೂದ್ಗುಂಪ ಅಂತೇಳಿ ಮಾಡಿದ್ದಾರೆ. ನಾವು ನಮ್ಮ ಎಕ್ಸ್ ಎಂ ಪಿ ಸಾಹೇಬರು ನಾವು ಕುಂತ್ಕೊಂಡು ಸೂಟೇಬಲ್ ಪ್ಲೇಸ್ ನೋಡಿ ಅಲ್ಲೇ ಮಾಡ್ತೀವಿ.
ಅಲ್ಲಿ ಮೂಲ ಐತೆ. ಅಲ್ಲಿ ಮೂಲ ಐತೆ.
ಕುಕ್ಕುಂಪಳ್ಳಿ ಮೂಲ ಐತೆ, ಕುಕ್ಕುಂಪಳ್ಳಿ ಬ ಅಲ್ಲೇ ಮಾಡ್ತೀವಿ ಕುಕ್ಕುಂಪಳ್ಳಿ.
ಸರ್, ಈಗ ಬಿ ಎಸ್ ಪಿ ಎಲ್ ಕಾರ್ಖಾನೆಗೆ ಸಂಬಂಧಪಟ್ಟಂಗೆ ಏನಾಯ್ತು ಸರ್ ಪ್ರೋಗ್ರೆಸ್?
ಈಗ ನಾವು ನಾವು ಇದು ಒಂದು ಇಂಪಾರ್ಟೆಂಟ್ ಪ್ರಶ್ನೆ, important.
B S P L
ಅವತ್ತು ನಾವು ಹೋಗಿದ್ವಿ, ಸಂಗಣ್ಣ ಸಾಹೇಬ್ರು ಹೋಗಿದ್ರು, ಎಲ್ಲರೂ ಇದ್ವಿ. ಸ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ನಾವು ಕೂಡ ಮನವಿ ಮಾಡಿದ್ದೇವೆ. ಇದು ನಗರಕ್ಕೆ ಹತ್ರ ಇರೋದ್ರಿಂದ ನಮಗೆ ಜನರಿಗೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತತೆ, ಅದನ್ನು ಯಾವುದೇ ಕಾರಣಕ್ಕೆ ಅವಕಾಶ ಕೊಡಬೇಡ ಅಂತೇಳಿ ಎಲ್ಲ ಪಕ್ಷದ ನಿಯೋಗನೂ ಹೋದಾಗ ಸಂದರ್ಭದಲ್ಲಿ ಸಿ ಎಂ ಅವರು ಚೀಫ್ ಸೆಕ್ರೆಟರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಅದು ತೊಂದರೆ ಆಗುತ್ತೆ ಬೇಡ ಅಂತೇಳಿ. ಒಬ್ಬ ಒಂದೊಂದು ಮುಗಿಲಿ, ಇನ್ನ ಇನ್ನೂ ಒಂದು ತಾಸಾಗಲಿ, ನೀವು ಅಷ್ಟು ಬರೀತೀರಲ್ಲ ಅದಕ್ಕೆ. ಇದನ್ನ ನಾವು ಹೇಳೀವಿ, ಅದನ್ನ ಮನವಿ ಮಾಡೀವಿ.
sir, ಈಗ ಆ ಪ್ರೋಗ್ರೆಸ್ ಆದ್ಮೇಲೆ ನೆಕ್ಸ್ಟ್ ಏನಾಗೈತೆ?
ನೆಕ್ಸ್ಟ್ ಅದು ಏನಿಲ್ಲ ಅಷ್ಟೇ.
ಯಾಕಂದ್ರೆ ಅಲ್ಲಿ ವರ್ಕ್ ನಡೆದೈತಿ ಅಂತ.
ಚಿ ಅಲ್ಲಿ ಸ್ಪಾಂಜ್ ಐರನ್ ಫ್ಯಾಕ್ಟ್ರಿ ಐತೆ ಅವ್ರದ್ದು.
ಇಲ್ಲ ಇಲ್ಲ ಇಲ್ಲ.
ಲಾರಿ ಹೋಗೋದು ನಾನೊಂದು ದಿನ ನೋಡ್ತಾ ಇದ್ದೀನಿ ನೀವು ಹೇಳಿದ್ದಕ್ಕೆ. ಅಲ್ಲಿ ಲಾರಿ ಮಟೀರಿಯಲ್ ತಗೊಳ್ಳೋದು ಹೋಗೋದು ವಹಿವಾಟು ಬಿಟ್ರೆ ಏನೂ ನಡೆದಿಲ್ಲ ನೋಡಪ್ಪ.
ಸರ್.
ಈಗ ಈಗಿನ ಸ್ಥಿತಿಗತಿ ನನಗಿರ್ತಕ್ಕಂಥ ಮಾಹಿತಿ, ಸಿದ್ದರಾಮಯ್ಯ ಸಾಹೇಬರು ಬಹಳ ಸ್ಪಷ್ಟವಾಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಚೀಫ್ ಸೆಕ್ರೆಟರಿ ಅವರಿಗೆ, ಅವ್ರಿಗೆ ಮಾತಾಡಿ ಅದು ಯಾವುದೇ ಕೆಲಸ ನಡಿಬಾರ್ದು ಅಂತೇಳಿ ಇನ್ಸ್ಟ್ರಕ್ಷನ್ ನಮ್ಮ ಎದುರಿಗೆ ಕೊಟ್ಟಿದ್ದಾರೆ.
ಸದಸ್ಯ ಡಿ ಸಿ
ಡಿ ಸಿ ಅವರಿಗೆ ಡಿ ಸಿ ಅವರಿಗೂ ಫೋನ್ ಮಾಡಿದ್ರು.
ಏನಾಗಿತ್ತು ಕೇಳಿಬಿಟ್ರೆ ಹೆಂಗ ಆನ್ಸರ್ ಮಾಡೋದು?
ಸದನದಲ್ಲಿ ಸದನದಲ್ಲಿ ಈ ಎಂ ಬಿ ಪಾಟೀಲ್ರವರೇ ಸದನದಲ್ಲಿ ಉತ್ತರ ಕೊಟ್ಟಾರ.
ಇದ್ದುದ ಪ್ರಶ್ನೆ ಕೇಳಿಬಿಟ್ರೆ ಆನ್ಸರ್ ಹೆಂಗ್ ಮಾಡೋದು?
ಅಲ್ಲಿ ಸಾರ್ವಜನಿಕರ ಒಪಿನಿಯನ್ ತಗೊಂಡು ಇದು ನಮ್ಮ ಶ್ರೀಗಳ ಜೊತೆ ಮಾತನಾಡಿ ಮುಂದುವರಿತೀವಂತ ಇಡೀ ಹೌಸ್ನಾಗ
ಜನಪ್ರತಿನಿಧಿಗಳ ಜೊತೆ
ಹೇಳಿದೆ
ಹೇಳಿಕೆ ಹೇಳ್ಯಾರ. ಅದಾದ್ಮೇಲೆ ಅಂಥದ್ದೇನು ನಡೆದಿಲ್ಲ.
ಸರ್.
ಅಂತ ಸರ್, ಅದು ಒಂದು
ಡೆಫಿನೆಟ್. ಈಗ ನೀವು ಹೇಳ
ಈಗ ಆಗಿರೋ ಡ್ಯಾಮೇಜ್ ಸರ್, ಡ್ಯಾಮೇಜ್
ಬಹಳ ಇಂಪಾರ್ಟೆಂಟ್ ಅಲ್ಲ ಸರ್ ಇವಾಗ.
ಈಗ ನೀವು ಹೇಳಿದ ವ್ಯಾಲಿಡ್ ಪಾಯಿಂಟ್ ಇದೆ. ನಾವು ಈ ಸರ್ಕಾರದ ನಡೀತಕ್ಕಂಥ ಸಭೆಯಲ್ಲಿ ಸಚಿವರಲ್ಲಿ ಎಲ್ಲರಿಗೆ ನಾವು ಮನವಿ ಮಾಡಿದ್ದೀವಿ, ಈ ಭಾಗದಲ್ಲಿ ಕೈಗಾರಿಕಾ ನೀತಿ ತರಬೇಕು. ಈಗ ಆಲ್ರೆಡಿ ಇರೋಂಥವು ಏನಿದಾವೆ ಅದಕ್ಕೇನು ಕಂಡೀಷನ್, ಈ ಪೊಲ್ಯೂಷನ್ ಪ್ರೂಫ್ ಏನು ಮಾಡಬೇಕು ಅದನ್ನು ತರ್ಬೇಕಂತೇಳಿ ಈಗಾಗಲೇ ಮನವಿ ಮಾಡಿದ್ದೇವೆ.
ಇಂಪ್ಲಿಮೆಂಟೇಷನ್.
ಅದನ್ನು ಆದಷ್ಟು ಬೇಗ ಇನ್ನು ಒತ್ತಡ ಸರ್ಕಾರ ಮಟ್ಟಕ್ಕೆ ತರ್ತೀವಿ.
ಸರಿ, ಕಿರ್ಲೋಸ್ಕರ್ದ ಐತಲ್ ಸರ್, ಅಲ್ಲಿ ಕಿರ್ಲೋಸ್ಕರ್.
ನಿಮ್ಗೆ ಸಾಹೇಬರು ಇನ್ಸ್ಟ್ರಕ್ಷನ್ ಕೊಟ್ಟದ್ದು ಯಾರಿಗೆ?
ಡಿ ಸಿ ಆರ್ಗೆ.
ಮತ್ ಡಿ ಸಿ ಆರ್ ಕಾಯ್ಬೇಕು, ಡಿ ಸಿ ಕೇಳ್ರಿ. ಆಯ್ತು, ಆನ್ಸರ್ ಮಾಡಿಲ್ಲಲ್ಲ.
ಇಲ್ಲ, ರಾಘಣ್ಣ ಆಗಲಿ, ರಾಜಶೇಖರ ಆಗಲಿ, ರಾಯರೆಡ್ಡಿರಾಗಲಿ ಯಾರು ಕೂಡ ನನ್ಗೆ ವಿಧಾನ ಪರಿಷತ್ ಸದಸ್ಯರು ಮಾಡ್ತೀವಿ ಅಂತ ಹೇಳಿಲ್ಲ. ನನಗೆ ಆ ಸಂದರ್ಭದಲ್ಲಿ ಸ್ವಾಭಿಮಾನಕ್ಕೆ ಪೆಟ್ಟು ಬಿತ್ತು, ನಾವು ತೀರ್ಮಾನ ಮಾಡಿದ್ವಿ.
ಅಲ್ರಿ ಒಟ್ಟು ಎಮ್ ಎಸ್
ಅವ್ರೇನು ಭರವಸೆ ಕೊಟ್ಟರು, ಭರವಸೆ ಮೇಲೆ ನಾನು ಹೋಗಿಲ್ಲ.
ಅಲ್ಲ ಸರ್, ನೀವು ಕೇಳಿಲ್ಲ ಒಪ್ಕೊಳಣ, ಅವರಿಂದ
ಹಾ, ಅಲ್ಲ, ನಾ ಹೇಳ್ತೀನಲ್ಲ, ನಂದು ನಾನು ಏನೂ ಡಿಮ್ಯಾಂಡು ಮಾಡಿಲ್ಲ.
ಅಲ್ರಿ ಸರ, ಅಲ್ ಸರ್, ನೀವು ಕೇಳಿಲ್ಲ, ಅವ್ರು ಹೇಳಿದ್ದೈತೆ. ಅದಕ್ಕೆ ಅವ್ರು ಕೊಡ್ತಾರ ಇಲ್ಲ ನಿಮ್ಗಂತ ನಾವ್ ಅವ್ರನ್ನ ಕೇಳಕತ್ತೀವ್ರಿ, ಅದಕ್ಕೆ ಕೇಳೋದು ಹೇಳ್ರ.
ಅಲ್ಲ, ನಾ ಹೇಳಿದ್ನಂತಮ್ಮ ರಾಜ,
ಈಗ ಸಂಗಣ್ಣ ಸಾಹೇಬ್ರವರು ಸುದೀರ್ಘ ಮೂವತ್ತರಿಂದ ನಲವತ್ತು ವರ್ಷ ರಾಜಕಾರಣದಲ್ಲಿ ಬಂದಿರತಕ್ಕಂಥ, ಇವತ್ತು ನಮ್ಮ ಪಕ್ಷ ಅವ್ರ ಸೀನಿಯಾರಿಟಿನ ಗುರ್ಸೇ ಗುರುಸ್ತದೆ. ಒಂದು ಪಕ್ಷ ಅಂದಮೇಲೆ ಹೈಕಮಾಂಡು, ರಾಜ್ಯದ ನಾಯಕರು ಒಟ್ಟಿಗೆ ತೀರ್ಮಾನ ಮಾಡಬೇಕಾಗ್ತದೆ. ನಮ್ಮ ಅಹವಾಲು ಏನಿದೆ ಅವರಿಗೆ ಬೇಡಿಕೆಯನ್ನು ಇಟ್ಟಿದ್ದೀವಿ. ಸೊ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ತೀರ್ಮಾನ ಮಾಡ್ತೇನೆ.
ಏನ್ ಹವಾಲ್ ಏನ್ ಸರ್?
ಹೇಳಿ ಏ ಅಲ್ಲೆಲ್ಲ ಮಾಡಿ ಎಲ್ಲ ಓಪನ್ ಹೇಳಿ, ಮತ್ತು ನೀವು ಹೆಂಗೆ ಮಾಡ್ತಾರೆ? ಅಹವಾಲ ಅಹವಾಲು ಇಟ್ಟಿದ್ದೀವಿ, ಬೇಡಿಕೆ ಇಟ್ಟಿದ್ದೀವಿ.
ಸರ್, ಈಗ ಆಗಲ್ಲ ಒಂದ್ ಮಾತು, ಕೊಪ್ಪಳ ಜಿಲ್ಲೆಗೆ ಮಂತ್ರಿ ಆಗೋ ಯೋಗ ಯೋಗನ ಇಲ್ಲ ಕೊಪ್ಪಳದವ್ರಿಗೆ ಅಂತಂದ್ರು.
ಅದು ಏನ್ ಹೇಳಿದ್ರು ಕೇಳ್ರಿ, ಕೇಳ್ರಿ ಏನ್ ಹೇಳಿದ್ರು ಅಂತ ಕೇಳ್ರಿ.
ಕೊಪ್ಪಳದವ್ರಿಗೆ, ಎಕ್ಸ್ಪೆಷಲಿ ಕೊಪ್ಪಳದವ್ರಿಗೆ.
ಯಾಕೆ ನಮ್ಮಲ್ಲಿ ಡೆವಲಪ್ಮೆಂಟ್ ಹಿಂದುಳಿಯ ಕಾರಣ ಅನ್ನೋದು ಕನ್ಸರ್ನ್ ಸಂಗಣ್ಣ ಸಾಹೇಬ್ರು ಯಾಕೆ ಹೇಳಿ.
ಅದಕ್ಕ ಸರ ನಾವು ಅದೇ ಕನ್ಸರ್ನ್ ಇಂದ ಕೇಳ್ತಿದ್ದೀವಿ.
ಈಗ ಆವಾಗ ಸಿಂಗಟಾಲೂರು ಮಾಡ್ಬೇಕಾದಾಗ ಎಂ ಪಿ ಪ್ರಕಾಶ್ ಸಾಹೇಬರು ಮಂತ್ರಿಗಳಿದ್ರು. ಸೊ ಸರ್ಕಾರ ಮಟ್ಟದಲ್ಲಿ ಸ್ಪೀಡ್ ಆಯಿತು ಕೆಲಸ. ಈಗ ಎಚ್ ಕೆ ಪಾಟೀಲ್ ಸಾಹೇಬರು ಇರಿಗೇಷನ್ ಮಿನಿಸ್ಟರ್ ಇದ್ರು. ಸೊ ಅವರು ಗದಿಗೆ ಹೋದರು. ಇಲ್ಲಿ ನಮಗೆ ಮುಖಂಡರುಗಳಿಗೆ ಅವಕಾಶ ಸಿಗಲಿಲ್ಲ, ಹಿನ್ನಡೆಗೆ ಇದು ಕೂಡ ಕಾರಣ.
ಇದು ಕೂಡ ಕಾರಣ.
ಈ ಕ್ಯಾಬಿನೆಟ್ನಾಗಿದ್ರೆ
ಕ್ಯಾಬಿನೆಟ್ ಆಗಿದ್ರೆ ಒಂದು
ಅದ ಸರ, ಈ ಕ್ಯಾಬಿನೆಟ್ಗೆ ನೀವು ಬರ್ತೀರ ಅಂತ ಕೇಳಾಕತ್ತೀವಿ ನಾವು.
ಇವು ಸ್ಪೀಡ್ ಅಪ್ ಆಕಾವು ಲ್ಯಾಂಡ್ ಅಕ್ವಿಸಿಷನ್.
ಈಗ ನೆಕ್ಸ್ಟ್
ಮತ್ತೆ ಈ ತಂದಿವಲ್ಲ ಇದಕ್ಕೆ ಹನ್ನೆರಡು ನೂರ ಐವತ್ತು ಕೋಟಿಗೆ.
ರೀ ರೀಶಫಲ್ ಆದ್ರ ತಾವು ಮಂತ್ರಿಗಳಾಗ್ತೀರಾ ಅಂತ ನಮ್ಮ ಪ್ರಶ್ನೆ.
ಈಗ ಹೈಕಮಾಂಡ್ ತೀರ್ಮಾನ ಮಾಡೋದು, ಪಕ್ಷದ ವರಿಷ್ಠರು ಮಾಡೋದು.
ಈಗ ಒಂದ್
ನಾನು ಆಗ್ತಿರೋ ನನ್ನ ಕೈಯಾಗ ಐತಾ?
ಅಲ್ಲ ಸರ್, ಮುಖ್ಯಮಂತ್ರಿ
ಅಲ್ಲ, ಆಗ್ತೀನಿ ಅಂದ್ರಿ ಸರ, ಆಗ್ತೀನಿ ಆಗ್ತೀನಿ ಅಂದ್ರಿ ಸರ್, ಆಸೆ ಇಲ್ರಿ
ಅಲ್ಲ ಹೋಗ್ಲಿ, ಆಗ್ತಿರೋದ್ ಬೇಡ ಸರ, ನಿಮ್ಗೆ ಆಗ್ಬೇಕನ್ನ ಆಸೆ ಐತೆ
ಹಾ
ಸರ. ಈಗ ಒಂದರ ಕೊಪ್ಪಳಕ್ಕೆ ಆಗ್ಬೇಕು ಅನ್ನೋದು ಐತಲ್ರಿ, ಮತ್ತೆ ಅದಕ್ಕೆ ಕೇಳಕ್
ನೋಡ್ರಿ, ಈಗ ಪಕ್ಷ ಮುಖಂಡರು ಜವಾಬ್ದಾರಿ ಕೊಟ್ರೆ ಯಾವುದೇ ನಿಭಾಯಿಸ್ಲಿಕ್ಕೆ ಕೂಡ ನಾವು ಸನ್ನದ್ಧರಾಗಿದ್ದೀವಿ. ಬಟ್ ಏನಾಗಿದೆ, ಶಾಸಕರಾಗಿ ಮಾಡ್ತಕ್ಕಂಥ ಕೆಲಸಗಳು ಬೇರೆ, ಸಚಿವರಾಗಿ ಮಾಡ್ತಕ್ಕಂಥ ಕೆಲಸಗಳು ಬೇರೆ. ಪವರ್ ಇರ್ತತೆ, ಓನ್ ಫಂಡ್ ಇರ್ತತೆ, ಡೆವಲಪ್ಮೆಂಟ್ ಆಗ್ತತೆ. ಈ ಅವಕಾಶ ನಮ್ಮ ಜಿಲ್ಲೆಗೆ ಬಹಳ ವರ್ಷಗಳಿಂದ ಸಿಕ್ಕಿಲ್ಲ ಅನ್ನೋದು ಅವರು ಡೆವಲಪ್ಮೆಂಟ್
ನಮ್ಮ
ಕ್ಷೇತ್ರಕ್ಕೆ ಸರ್, ನಮ್ಮ
ಕೊಪ್ಪಳ ಕ್ಷೇತ್ರ ಸರ್.
ಕ್ಷೇತ್ರ
ಈಗ ಮೂರ್ ಸಲ ನೀವು
ದೇವ್ರ ಕಡೆ ಬಾರ ಹೈಕಮಾಂಡು.
ಅಲ್ಲ ಸರ್,
ಈಗ ಟೆಂಡರ್ ಅದು ಸೇರಿಸಿದಾರಲ್ಲ, ಮೋಸ್ಟ್ಲಿ ಬಜೆಟ್ ನಲ್ಲಿ ಆ ಬೋರ್ಡ್ ಮೀಟಿಂಗ್ ಅಲ್ಲಿ ಅಂತ ತಗೊಂಡಿದ್ದಾರೆ.
ಎಲ್ಲವೂ ಸೇರಿ ಎಲ್ಲ ಸೇರಿ
ಒಂದೇ ಏನ್ ಸರ್, ಒಂದೇ ಗೇಟ್, ಒಂದೇ ಗೇಟ್
ಎಲ್ಲೆಲ್ಲ ಇಲ್ಲ, ಅದು ಏನೋ ಅವ್ರದ್ದು ಅವ್ರದ್ದು ಬೋರ್ಡ್ನವ್ರದ್ದು ಒಂದು ಇದು ಇದೆ, ಅಷ್ಟು ತೆಗಿಯಕ್ ಬರಗಲ್ಲ ನಮಗೆ.
ಇಲ್ಲ, ಅಷ್ಟು ಸೇರಿ
ಅದು ಏನು ಹತ್ತತ್ತ ಏನೋ ಹೇಳಿದ್ರ ಆ ಸಂದರ್ಭದಾಗ
ಇಲ್ಲ, ಫಿಫ್ಟಿ ಪರ್ಸೆಂಟ್ ಈಗ ಎಲ್ಲಿ ಪ್ರೆಷರ್ ಜಾಸ್ತಿ ಬೀಳುತ್ತಾ ಅವನ್ನ ಚೇಂಜ್ ಮಾಡ್ಕೊಂಡು ನೆಕ್ಸ್ಟ್ ಉಳ್ಕಿದ್ದವನ್ನ ಕೂಡ ಚೇಂಜ್ ಮಾಡ್ತಾರೆ.
ಮಾಡ್ತಾರೆ.
ಅಲ್ಲ, ಇವತ್ತಿನ ಪ್ರೆಸ್
ಬೋರ್ಡ್ ಅದ್ರ ಟೆಕ್ನಿಕಲ್
ಟೆಕ್ನಿಕಲಿ
ಇದು ನೋಡಿದ್ರೆ ಎಲ್ಲ ಸೇರವಂತ ಕೊಟ್ಟರು.
ಕಮಿಟಿ, ಎಕ್ಸ್ಪರ್ಟ್ ಕಮಿಟಿ ಏನ್ ಕೊಟ್ರೆ ಅದು ಇದ್ರ ಮ್ಯಾಗ ವರ್ಕ್ ಮ್ಯಾಗ ಮಾಡ್ತಾರೆ.
ಅಲ್ಲ ಸರ್, ಈಗ ಪ್ರೆಷರ್ ಆಗೋ ಗೇಟ್ಗಳ ಬಗ್ಗೆ ಏನಾದ್ರು ಮಾಹಿತಿ
ಬಟ್ ಒಂದಕ್ಕೆ ಹಂತ ಹಂತ
ಟೀ ಕುಡಿಬೋದಾ?
ಹಾ ಸರ್.
ನಿಮ್ ಕಡೆ.
ಹಾ.